ಇನ್ನು ಹೇಳಬೇಕು ತಾನೆ? ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಆಗಿದೆ, ಓಡಿಸಿ.
ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಬೆಳಗಿನ ಜಾವದಲ್ಲಿ ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವವನಾಗಿದ್ದೀನಿ. ದೇವರು ಇವತ್ತಿಗೂ ಸಹ ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುವವನಾಗಿದ್ದಾನೆ. ಆತನ ಪ್ರೀತಿಯಲ್ಲಿ ಪಾಲ್ಗಾರಿಕೆಯನ್ನು ಹೊಂದಿಕೊಳ್ಳುವುದಕ್ಕೆ ನಾನು ನೀನು ಪಾತ್ರರಾಗಿ ಇರಬೇಕು ಎಂಬುದು ಕುರಿತಾಗಿ ಇವತ್ತು ವಾಕ್ಯಗಳ ಮುಖಾಂತರವಾಗಿ ನಾವು ಕೆಲವು ವಿಷಯಗಳನ್ನು ಹಂಚಿಕೊಳ್ಳೋಣ. ವಾಕ್ಯವು ಹೇಳುವ ಪ್ರಕಾರವಾಗಿ ನೋಡುವುದೇ ಆದರೆ, ಕ್ರಿಸ್ತನಲ್ಲಿ ನೆಲೆಗೊಂಡಿರುವುದು, ಕ್ರಿಸ್ತನಲ್ಲಿ ನಂಬಿಕೆಯಿಂದ ಇರುವುದು, ಕ್ರಿಸ್ತನಲ್ಲಿ ಆ ಇಟ್ಟಂಥ ನಂಬಿಕೆ ಎಂದಿಗೂ ವ್ಯರ್ಥವಾಗದಂಥ ರೀತಿಯಲ್ಲಿ ದೇವರು ನಂಬಿಕೆ ಕುರಿತಾಗಿ ಬಲವಾಗಿ ನಡೆದುಕೊಂಡು ಹೋಗಲಿ, ನಾವು ನಂಬಿಗಸ್ತರಾಗಿ ಇರೋಣ ಎಂಬುದು ಕುರಿತಾಗಿ ಹೇಳುವಂಥದ್ದಾಗಿದೆ. ಇವತ್ತು ತೆಗೆದುಕೊಂಡಿರುವಂಥ ವಾಕ್ಯ ಯಾವುದು ಎಂಬುದನ್ನು ನೋಡುವುದೇ ಆದರೆ, ಇಬ್ರಿಯರು ಬರೆದ, ಪೌಲನು ಬರೆದ ಇಬ್ರಿಯ ಪತ್ರಿಕೆಯಲ್ಲಿ ಹನ್ನೊಂದನೇ ಅಧ್ಯಾಯದಲ್ಲಿ ನಾವು ನಾಲ್ಕನೇ ವಾಕ್ಯವನ್ನು ಓದಿಕೊಳ್ಳೋಣ. ನಂಬಿಕೆಯಿಂದಲೇ ಹೇಬೆಲನು ಕಾಯಿನನ ಯಜ್ಞಕ್ಕಿಂತಲೂ ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಅರ್ಪಿಸಿದನು. ಅದರ ಮೂಲಕ ತಾನು ನೀತಿವಂತನೆಂದು ಸಾಕ್ಷಿ ಹೊಂದಿದನು. ದೇವರು ಅವನ ಕಾಣಿಕೆಗಳನ್ನು ಅಂಗೀಕರಿಸ ಅಂಗೀಕಾರ ಮಾಡಿದ್ದಾನೆ. ಆ ಸಾಕ್ಷಿ ಅವನ ಸತ್ತಿದ್ದರೂ ಅವನ ನಂಬಿಕೆಯ ಮೂಲಕ ಇನ್ನೂ ಮಾತನಾಡುತ್ತಲೇ ಇದ್ದೇವೆ ಎಂಬುದು ಕುರಿತಾಗಿ ಹೇಳುವಂಥದ್ದಾಗಿದೆ. ನೋಡ್ರಿ, ಆರಂಭದಲ್ಲಿ ಮೊಟ್ಟ ಮೊದಲನೇದಾಗಿ ಕಾಣಿಕೆ ಕೊಟ್ಟಂತ ವ್ಯಕ್ತಿಯ ಕುರಿತಾಗಿ ಹೇಳ್ತಾ ಇದೆ. ಯಾಕಂದ್ರೆ ಈ ಲೋಕದಲ್ಲಿ, ಪ್ರಪಂಚದಲ್ಲಿ ಮೊದಲನೇದಾಗಿ ಹುಟ್ಟಿದವನು ಆದಾಮ. ನಂತರ ಆದಾಮನ ಎಲುಬಿನಿಂದ ಅವಳನ್ನು ರೂಪಿಸಿದನು ದೇವರು. ಆ ಮತ್ತು ಅವರಿಬ್ಬರಿಗೆ ಹುಟ್ಟಿದಂಥ ಮಕ್ಕಳೇ ಇವರಾಗಿದ್ದಾರೆ. ಒಬ್ಬನು ಕಾಯಿನನು, ಇನ್ನೊಬ್ಬನು ಏಬೇಲನ ಕುರಿತಾಗಿ ಹೇಳ್ತಾ ಇದ್ದ. ನೋಡ್ರಿ, ಆ ಕಾಲದಲ್ಲೇ ಆತನು ಕಾಣಿಕೆಯನ್ನು ದೇವರಿಗೆ ಕೊಟ್ಟನಂತೆ. ಇಲ್ಲಿ ನಾನು ಹೇಳ್ತಾ ಇರೋ ಕಾಣಿಕೆ ಏನು ಅಂದ್ರೆ, ಆತನು ಇಡೀ ಪ್ರಪಂಚದಲ್ಲಿ ಆತನು ವ್ಯವಸಾಯ ಮಾಡಿದನು ಮತ್ತು ಆತನು ಕುರಿ ಕಾಯುವವನಾಗಿದ್ದ. ಅದರಲ್ಲಿ ಅವನು ಶ್ರೇಷ್ಠವಾದಂಥ ಫಲವನ್ನು ದೇವರಿಗೆ ಕೊಟ್ಟ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ಇವತ್ತು ನಾನು ನಿಮಗೆ ಹೇಳುವಂಥದ್ದು ಏನು ಅಂದ್ರೆ, ನೀವು ಫಲಭರಿತರಾಗಬೇಕಾದರೆ, ನೀವು ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕಾದರೆ, ದೇವರಿಗೆ ನೀವು ಬೆಸ್ಟಾಗಿ ಕಾಣಬೇಕಾದರೆ, ನಿಮ್ಮನ್ನೇ ನೀವು ಕಾಣಿಕೆಯನ್ನಾಗಿ ಕೊಡೋದು ಉತ್ತಮ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ಲೋಕದಲ್ಲಿ ನಾವು ನೋಡುವುದೇ ಆದರೆ, ನಾವು ಕೆಲವರು ವ್ಯವಸಾಯ ಮಾಡೋರಾಗಿರ್ಬೋದು, ಕೆಲವರು ಕುರಿ ಕಾಯೋರಾಗಿರ್ಬೋದು, ಕೆಲವರು ದನ ಕಾಯೋರಾಗಿರ್ಬೋದು. ಆದರೆ ಆ ರೀತಿಯಾಗಿ ನಾವು ಕೊಡುವುದರಿಂದಲೂ ದೇವರು ಮೆಚ್ಚಿಸುವವನಲ್ಲ. ಯಾಕಂದ್ರೆ ದೇವರು ಮೊದಲನೇ ಹಾಗೆ ಆತನು ಎಲ್ಲ ವಿಧವಾದಂಥ ಕಾಣಿಕೆಗಳನ್ನು ಅಂಗೀಕರಿಸುವವನಲ್ಲ. ಈಗ ವಾಕ್ಯವು ಹೇಳುವ ನಮ್ಮನ್ನೇ ನಾವು ಕಾಣಿಕೆಯನ್ನಾಗಿ ದೇವರಿಗೆ ಕೊಡುವುದೇ ಉತ್ತಮ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ಆ ಉತ್ತಮವಾದಂಥ ಕಾಣಿಕೆಗಿಂತಲೂ ಶ್ರೇಷ್ಠವಾದಂಥ ಕಾಣಿಕೆ ಬೇರೊಂದಿಲ್ಲ. ಯಾಕೆಂದ್ರೆ ಪ್ರತಿಯೊಬ್ಬೊಬ್ಬ ಮನುಷ್ಯನ ಜೀವಿತದಲ್ಲಿ ಆ ದೇವರಿಗೆ ಮೀಸಲಾದಂತಹ ನಂಬಿಕೆಯ ಕಾಣಿಕೆಯನ್ನು ನಾವು ಬಹಳವಾಗಿ ದೇವರ ಜೊತೆಯಲ್ಲಿ ಹಂಚಿಕೊಳ್ಳುವುದು ಒಳ್ಳೆಯದು ಎಂದು ಎಂಬುದು ಇದು ನನ್ನ ಅನಿಸಿಕೆಯಾಗಿದೆ. ನಿಮ್ಮ ಅನಿಸಿಕೆ ಹೇಗಿದೆಯೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಈಗ ನನ್ನ ಜೀವಿತದಲ್ಲಿ ನಡೆದಂಥ ವಿಷಯದ ಕುರಿತಾಗಿ ನಾನು ಹೇಳುವಂಥದ್ದರಾಗಿದೆ. ನೋಡ್ರಿ, ನಾನು ಆರಂಭದಲ್ಲಿ ನೋಡುವುದೇ ಆದರೆ ನಾನು ಬಂದಂಥ ಕಾಲಗಳಲ್ಲಿ ನಾನು ದೇವರನ್ನು ಅರಿಯದೇ ಇರುವವನು. ಆದ್ರೂ ಸ್ವಲ್ಪ ಕಾಲಗಳ ನಂತರ ನಾನು ನಿಜವಾದಂಥ ದೇವರನ್ನು ಅರಿತುಕೊಂಡು ನನ್ನ ಜೀವಿತವನ್ನೇ ಆತನಿಗೆ ನಾನು ಸರ್ವಸ್ವವನ್ನಾಗಿ ಕೊಟ್ಟು ಇದುವರೆಗೂ ನಾನು ಆತನ ಸೇವೆಯನ್ನು ಮಾಡುವವನಾಗಿದ್ದೇನೆ.
ಅಯ್ಯೋ, ಬಾಯಿ ಮಣ್ಣಾಕತ್ತಾರಪ್ಪ.
ಆ ಸೇವೆ
ಸರಿ,
ಸೈಲೆಂಟ್ ಮಾಡಬೇಕು ತಾನೆ ಮೊಬೈಲು,
ಕಂಟಿನ್ಯೂ.
ತಿರ್ಗಾ ಆರಂಭದಿಂದ ಹೋಗ್ಬೇಕಾ?
ಇಲ್ಲ, ಇವಾಗ ಹೆಂಗ್ ಕಂಟಿನ್ಯೂ ಮಾಡಿ ಹಂಗೆ ಓದ್ತಾ ಇರು.
ಹಾ ಸರಿ. ನಾವು ಇಲ್ಲಿ ನೋಡಿ, ಇಲ್ಲಿ ವಾಕ್ಯ ಹೇಳ್ತದೆ, ಏಬೇಲನು ಯಾವ ರೀತಿಯಾದಂತಹ ಕಾಣಿಕೆಯನ್ನು ದೇವರಿಗೆ ಕೊಟ್ಟ ಎಂಬುದನ್ನು ನೋಡುವುದೇ ಆದರೆ, ಆತನು ಇದ್ದಂಥ ಕುರಿಗಳಲ್ಲೇ ಬೆಸ್ಟ್ ಆದಂಥ ಕುರಿಗಳನ್ನು, ಅಂದ್ರೆ ಅದು ತುಂಬಾ ಕೊಬ್ಬಿದಂಥ ಕುರಿ, ಅದರಲ್ಲೇ ಇರೋದ್ರಲ್ಲೇ ಶ್ರೇಷ್ಠವಾದಂಥ ಕುರಿಯನ್ನು ಹುಡುಕಿ ಹುಡುಕಿ ದೇವರಿಗೆ ಬೆಸ್ಟ್ ಆಗಿ ಕೊಟ್ಟನಂತೆ. ನೋಡ್ರಿ, ಇನ್ನೊಬ್ಬ ಅವನ ಅಣ್ಣನ ಏನು ಮಾಡ್ತಿದ್ದ, ಅವನು ವ್ಯವಸಾಯ ಬೆಳೆದದ್ರಲ್ಲಿ ಕೆಲವು ಬಿಸಾಕಂಥದನ್ನು, ಉಳುಕನ್ನು, ಕೆಟ್ಟೋಗಿರುವುದನ್ನು, ಇಂಥದನ್ನು ಬಂದು ತಗೊಂಬಂದು ಕಾಣಿಕೆಯಾಗಿ ಕೊಟ್ಟ. ಆದರೆ ಏಬೇಲನ್ನು ಕೊಟ್ಟಂತ ಕಾಣಿಕೆಯು ಬೆಸ್ಟ್ ಆದಂತ ಕಾಣಿಕೆಯನ್ನು ಕೊಟ್ಟ. ನೋಡ್ರಿ, ಕಾಯಿನನ್ನು ಕೊಟ್ಟಂತ ಕಾಣಿಕೆಯನ್ನು ದೇವರು ಅಂಗೀಕರಿಸಲಿಲ್ಲ, ಏಬೇಲನ್ನು ಕೊಟ್ಟಂತ ಕಾಣಿಕೆಯನ್ನು ದೇವರು ಅಂಗೀಕರಿಸಿಕೊಂಡ. ಇದರಲ್ಲಿ ನಮಗೆ ಏನು ತೋಚುತ್ತದೆ ಎಂಬುದನ್ನು ನೋಡುವುದೇ ಆದರೆ, ಈಗ ಆತನೂ ಕಾಣಿಕೆಯನ್ನು ಕೊಟ್ಟಿದ್ದಾನೆ, ಈತನೂ ಕಾಣಿಕೆಯನ್ನು ಕೊಟ್ಟಿದ್ದಾನೆ, ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ನಮ್ಮ ಸಭೆಯವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಮ್ಮ ಕುಟುಂಬದವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದರೆ ಒಬ್ಬನ ಪ್ರಾರ್ಥನೆ ಕೇಳಲ್ಪಡುತ್ತೋ ಇನ್ನೊಬ್ಬನ ಪ್ರಾರ್ಥನೆ ಕೇಳಲ್ಪಡಲಿಲ್ಲ ಎಂಬುದನ್ನು ನಾವು ನೋಡುವುದೇ ಆದರೆ, ಈ ನಂಬಿಕೆಯಿಂದ ಪಾ ಪ್ರಾರ್ಥನೆ ಮಾಡಿ ದೇವರಿಗೆ ಅರ್ಪಿಸುವಂಥದ್ದು ದೇವರು ಕೇಳಲ್ಪಡುತ್ತಾನೆ. ಅಪನಂಬಿಕೆಯಿಂದ ಪ್ರಾರ್ಥನೆ ಮಾಡೋದು ದೇವರು ಕೇಳೋದಿಲ್ಲ. ಯಾಕೆಂದ್ರೆ ನಾವು ಸುಮ್ಮನೆ ವ್ಯರ್ಥವಾದಂಥ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಕೆಲವರು ಉಪಯೋಗಕರವಾದಂಥ ಪ್ರಾರ್ಥನೆಯನ್ನು ಮಾಡ್ತಾರೆ. ನೋಡ್ರಿ, ಈ ಎರಡಕ್ಕೂ ವ್ಯತ್ಯಾಸಗಳು ಬಹಳ ದೂರ ದೂರ ಇದೆ, ಹಂತರ ಹಂತರದಲ್ಲಿದೆ. ಯಾಕೆಂದ್ರೆ ಒಬ್ಬನ ಕಾಣಿಕೆ ದೇವರು ಅಂಗೀಕರಿಸಿಕೊಂಡ, ಇನ್ನೊಬ್ಬನ ಕಾಣಿಕೆ ದೇವರು ಅಂಗೀಕರಿಸಿಕೊಳ್ಳಿಲ್ಲ. ಆದರೆ ಒಬ್ಬನು ದೇವರಿಗೆ ಮೆಚ್ಚುಗೆಯಾಗಿ ನಡೆದುಕೊಂಡ, ಇನ್ನೊಬ್ಬನು ದೇವರಿಗೆ ಮೆಚ್ಚಿಸದೆ ಆಗದಂಥ ರೀತಿಯಲ್ಲಿ ನಡೆದುಕೊಂಡ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ಯಾಕಂದ್ರೆ ಇವತ್ತು ನಾವು ತಿಳಿದುಕೊಳ್ಳಬೇಕು, ದೇವರಿಗೆ ಮೆಚ್ಚುಗೆಯಾದದ್ದು ಏನು, ದೇವರನ್ನು ಹೇಗೆ ಮೆಚ್ಚಿಸಲ್ಪಡುವುದು ಎಂಬುದು ಕುರಿತಾಗಿ ಹೇಳ್ತಾ ಇದೆ. ನೋಡ್ರಿ, ನಾವು ದೇವರಿಗೆ ಏನ್ ಕೊಟ್ರು ಆತನಿಗೆ ಮೆಚ್ಚಿಸುವುದಕ್ಕೆ ಸಾಧ್ಯ ಇಲ್ಲ. ಈ ಪ್ರಪಂಚದಲ್ಲಿ ಏನ್ ಕೊಟ್ರೆ ಆತನನ್ನು ಮೆಚ್ಚಿಸುವುದಕ್ಕೆ ಸಾಧ್ಯ ಹೇಳಿ ನೋಡೋಣ. ಈ ಪ್ರಪಂಚದಲ್ಲಿ ಇರುವುದು ಎಲ್ಲವೂ ಆತನದೇ. ಯಾಕಂದ್ರೆ ವಾಕ್ಯವು ಹೇಳುತ್ತದೆ, ಪಾದವು ಆತನ ಪಾದಪೀಠವಾಗಿದೆಯಂತೆ, ಆಕಾಶವು ಆತನ ಸಿಂಹಾಸನವಾಗಿದೆಯಂತೆ. ನೋಡ್ರಿ, ಆತನು ಹೇಳುವ ಪ್ರಕಾರವಾಗಿ ನೋಡಿದರೆ ಈ ಭೂಮಿನೂ ಆತನದೇ ಆಗಿದೆ, ಪರಲೋಕವೂ ಆತನದೇ ಆಗಿದೆ. ಆದರೆ ಈ ಭೂಮಿ ಪರಲೋಕ ಎರಡೂ ಆತನದೇ ಆದ ಮೇಲೆ ಈ ಪ್ರಪಂಚದಲ್ಲಿ ಇರುವುದು ಎಲ್ಲವೂ ಆತನಿಗೆ ಸ್ವಂತವಾದದ್ದೇ ಅಲ್ವಾ? ಆತನಿಲ್ಲದೆ ಯಾವುದಾದ್ರೂ ಉಂಟಾ? ಯಾಕಂದ್ರೆ ನಾವು ಆತನ ಪಾದಗಳಲ್ಲಿ ನಾವು ಇರುವಾಗ ಆತನಿಗೆ ಆತನ ಬಳಿಯಲ್ಲಿ ಇಲ್ಲದೆ ಇರುವುದನ್ನು ಯಾವುದಾದ್ರೂ ನಾವು ಕೊಡುವುದಕ್ಕೆ ಸಾಧ್ಯನಾ? ಯಾವುದು ಕೊಟ್ರೆ ಶ್ರೇಷ್ಠ ಎಂಬುದನ್ನು ನಾವು ನೋಡುವುದೇ ಆದರೆ ನಮ್ಮನ್ನೇ ನಾವು ಸರ್ವಸ್ವವನ್ನಾಗಿ ಕೊಡುವುದೇ ಶ್ರೇಷ್ಠವೆಂದು ನಾನು ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು, ಪ್ರಪಂಚದಲ್ಲಿ ಎಲ್ಲವನ್ನು ನಮಗೆ ಕೊಟ್ಟಿದ್ದಾನೆ, ಆದರೆ ಒಂದು ಹೊರತು, ಆ ಒಂದು ಹೊರತು ಏನು ಅಂದ್ರೆ ದೇವರು ಯಾವುದನ್ನು ನಮಗೆ ಕೊಟ್ಟಿಲ್ಲ ಎಂಬುದನ್ನು ನೋಡುವುದೇ ಆದರೆ ಆತನು ನಿರೀಕ್ಷಿಸುವಂಥದ್ದನ್ನ ನಾವಿನ್ನೂ ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆತನ ಮೇಲೆ ಇಟ್ಟಿರುವಂಥ ನಂಬಿಕೆಯನ್ನು ನಾವಿನ್ನೂ ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ನೋಡ್ರಿ, ಆತನು ಎಂಥ ನಂಬಿಕೆಯನ್ನು ಇಟ್ಟಿದ್ದಾನೆ, ಎಂಥ ಭರವಸೆ, ಎಂಥ ನಿರೀಕ್ಷೆಯನ್ನು ಇಟ್ಟಿದ್ದಾನೆ ಅಂತ ನೋಡುವುದೇ ಆದರೆ ಆತನ ನಿರೀಕ್ಷೆ ಯಾವುದು ಗೊತ್ತಾ? ಆತನ ದಾರಿಯಲ್ಲಿ ನಡೆಯುವಂಥ ನಿರೀಕ್ಷೆ, ಆತನ ಮಾರ್ಗದಲ್ಲಿ ನಡೆಯುವಂಥದ್ದು, ಆತನು ತೋಚುವಂಥ ರೀತಿಯಲ್ಲಿ ನಾನು ನೀನು ಇರುವುದೇ ಆತನ ಮೇಲೆ ಸಂಪೂರ್ಣವಾದಂಥ ಭರವಸವನ್ನು ಇಟ್ಟಿರುವಂತ ಕಾರ್ಯ ಎಂಬುದನ್ನು ಹೇಳ್ತಾ ಇದೆ. ನೋಡ್ರಿ, ಇದು ಬಹಳ ಸುಂದರವಾಗಿ ಹೇಳ್ತಾ ಇದೆ. ನೋಡ್ರಿ, ಈತನು ನಂಬಿಕೆಯಿಂದ ಇದ್ದದ್ರಿಂದಲೇ ಆತನ ಕಾಣಿಕೆಯನ್ನು ಅಂಗೀಕರಿಸಿದ ಮತ್ತು ಅವನ ಅಣ್ಣ ಏನು ಮಾಡ್ದ, ಆತನನ್ನು ಕೊಂದು ಬಿಟ್ಟ. ಯಾಕೆ ಕೊಂದ ಅಂದ್ರೆ, ಈ ಕಾಣಿಕೆಯನ್ನು ದೇವರು ನನ್ನನ್ನು ಅಂಗೀಕರಿಸಿ, ನನ್ನ ಕೊಟ್ಟಂತ ಕಾಣಿಕೆಯನ್ನು ಅಂಗೀಕರಿಸಲಿಲ್ಲ, ನಿನ್ನ ಕಾಣಿಕೆಯನ್ನು ಅಂಗೀಕರಿಸ ಅಂತ ಸಿಟ್ಟುಗೊಂಡು ಆತನನ್ನು ಕೊಂದು ಬಿಟ್ಟ. ನೋಡ್ರಿ, ಇಲ್ಲಿ ಮೊದಲನೇ ಕೊಲೆ ಎಲ್ಲಿ ನಡೀತಾ ಇದೆ? ಆದಿಕಾಲದಲ್ಲೇ ಮೊದಲನೇ ಕೊಲೆ ನಡೀತಾ ಇದೆ. ಮೊದಲನೇ ಕಾಣಿಕೆಯು ಆದಿಕಾಲದಲ್ಲೇ ನಡೀತಾ ಇದೆ, ಮೊದಲನೇ ಕೊಲೆನೂ ಆದಿಕಾಲದಲ್ಲೇ ನಡೀತಾ ಇದೆ. ಆದರೆ ಇಲ್ಲಿ ಅವನು ಸತ್ತೋಗಿದ್ರು ಅವನ ಕುರಿತಾಗಿ ಬರೆಯಲ್ಪಟ್ಟಂತ ವಾಕ್ಯವು ಇನ್ನೂ ನಾವು ಬೋಧಿಸುತ್ತಾ ಇದ್ದೀವಿ, ಇನ್ನೂ ನೆನಪು ಮಾಡಿಕೊಳ್ಳುತ್ತಾ ಇದ್ದೀವಿ, ಇನ್ನೂ ತಿಳಿದುಕೊಳ್ಳುತ್ತಾ ಇದ್ದೀವಿ ಎಂಬುದನ್ನು ಎರಡು ಸಾವಿರದ ಆರ್ನೂರು ವರ್ಷಗಳ ಹಿಂದೆಯಿಂದಲೂ ನಾವಿನ್ನೂ ತಿಳಿದುಕೊಳ್ಳುತ್ತಾ ಇದ್ದೀವಿ, ನೆನಪು ಮಾಡಿಕೊಳ್ಳುತ್ತಾ ಇದ್ದೀವಿ, ಈ ವಾಕ್ಯವನ್ನು ಕುರಿತಾಗಿ ಹಂಚಿಕೊಳ್ಳುತ್ತಾ ಇದ್ದೀವಿ ಎಂಬುದನ್ನು ನೋಡುವುದೇ ಆದರೆ ಆತನು ಎಂಥ ನಂಬಿಕೆಯಿಂದ ಆ ದೇವರಿಗೆ ಕಾಣಿಕೆಯನ್ನು ಕೊಟ್ಟಿರ್ಬೋದು ಎಂಬುದನ್ನು ಇವತ್ತು ನೀವು ತಿಳಿದುಕೊಳ್ಳಬೇಕಾದಂಥ ವಿಷಯವಾಗಿದೆ. ನೋಡ್ರಿ, ಅನೇಕ ಬಾರಿ ನಾವು ಯಾಕೆ ಬಿದ್ದೋಗ್ತೀವಿ ಅಂದ್ರೆ ಈ ನಂಬಿಕೆ ಇಲ್ಲದೆ ಇರುವುದರಿಂದಲೇ ನಾವು ಬಿದ್ದು ಹೋಗುವವರಾಗಿದ್ದೀವಿ, ಸೋತು ಹೋಗುವವರಾಗಿದೆ. ನೋಡ್ರಿ, ಈ ಇಬ್ರಿಯ ಬರೆದ ಪತ್ರಿಕೆಯಲ್ಲಿ ಹನ್ನೊಂದನೇ ಅಧ್ಯಾಯದಲ್ಲಿ ಪೂರ್ತಿಯಾಗಿ ಓದಿ ನೋಡುವುದೇ ಆದರೆ ಅನೇಕರ ನಂಬಿಕೆಯ ಕುರಿತಾಗಿ ಇಲ್ಲಿ ಹೇಳುವಂತದಾಗಿದೆ. ಅನೇಕರು ಮರಣವನ್ನೇ ಕಾಣದಂತೆ ಪರಲೋಕಕ್ಕೆ ಒಯ್ಯಲ್ಪಟ್ಟಿದ್ದಾರಂತೆ. ಅನೇಕರಿಗೆ ಮರಣನೇ ಹೇಗಿದೆ ಅನ್ನೋದೇ ಗೊತ್ತಿಲ್ವಂತೆ. ಯಾಕಂದ್ರೆ ಕೆಲವರಿಗೆ ದೇವರೇ ಮರಣವನ್ನು ಕೊಟ್ಟಿದ್ದಾನೆ, ಇನ್ನು ಕೆಲವರಿಗೆ ಅವರು ಮರಣವನ್ನೇ ಹೊಂದದಂತ ರೀತಿಯಲ್ಲಿ ದೇವರು ಒಯ್ಯಲ್ಪಟ್ಟಿದ್ದಾನೆ. ನೋಡ್ರಿ, ಯಾವ ರೀತಿಯಾಗಿ ಒಯ್ಯಲ್ಪಟ್ಟಿದ್ದಾನೆ ಎಂಬುದನ್ನು ಇನ್ನೂ ಊಹಿಸುವುದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನೋಡ್ರಿ, ಆ ರೀತಿಯಾದಂತ ನಂಬಿಕೆಯಲ್ಲಿ ಅನೇಕರು ಜೀವಿಸಲ್ಪಟ್ಟಿದ್ದಾರೆ, ಅನೇಕರು ಜೀವನವನ್ನು ಸಾಧಿಸಿದ್ದಾರೆ. ತನ್ನ ಎಲ್ಲ ಕಷ್ಟ, ದುಃಖ, ಸಂಕಟ, ವೇದನೆಗಳು ಎಲ್ಲವನ್ನು ದೇವರಿಗೆ ಒಪ್ಪಿಸಿಕೊಡಲ್ಪಟ್ಟವರಾಗಿ ಅನೇಕರು ತನ್ನ ಜೀವಿತವನ್ನು ಜಯಿಸಿದ್ದಾರೆ. ಇನ್ನು ಅನೇಕರನ್ನು ನೋಡುವುದೇ ಆದರೆ ಅನೇಕರು ರಕ್ತ ಸಾಕ್ಷಿಗಳಾಗಿ ಸತ್ತಿದ್ದಾರೆ, ರಕ್ತ ಸಾಕ್ಷಿಗಳಾಗಿ ಜೀವಿಸುತ್ತಾ ಇದ್ದಾರೆ. ಈಗಲೂ ಅಂತ ರಕ್ತ ಸಾಕ್ಷಿಯಾಗಿ ಜೀವಿಸುವಂತವ್ರು ಇನ್ನೂ ಅನೇಕರಿದ್ದಾರೆ. ಅನೇಕರು ಕ್ರಿಸ್ತನ ಸೇವೆಗಾಗಿ ಸಾಕ್ಷಿಗಳಾಗಿ ಆ ನಂಬಿಕೆಯಿಂದ ಜೀವಿಸುತ್ತಾ ಇರುವವರು ಇನ್ನೂ ಅನೇಕರಿದ್ದಾರೆ. ಇವತ್ತು ನಾವು ಹುಡುಕಿ ನೋಡುವುದೇ ಆದರೆ ಸ್ವಲ್ಪ ಜನ ಮಾತ್ರ ಆ ರೀತಿಯಾಗಿದ್ದಾರೆ ಎಂಬುದನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ. ದೇವರ ಉದ್ದೇಶ ಏನು ಗೊತ್ತಾ? ಇಡೀ ಪ್ರಪಂಚದಲ್ಲಿ ಇರುವಂತ ಎಲ್ಲ ಮಾನವನ ಕುಲವು ಆ ತರ ಆ ರೀತಿಯಾದಂಥ ನಂಬಿಕೆಯಲ್ಲಿ ಅವರು ನೆಲೆಯಾಗಿ ನಿಲ್ಲಬೇಕು ಎಂಬುದು ಕುರಿತಾಗಿನೇ ದೇವರು ವಾಕ್ಯಗಳ ಮುಖಾಂತರವಾಗಿ ಹೇಳ್ತಾ ಇದ್ದಾನೆ. ಆ ರೀತಿಯಾಗಿ ನಾನು ನೀನು ಜೀವಿಸುವುದಕ್ಕೆ ಸಾಧ್ಯನಾ? ಆ ರೀತಿಯಾಗಿ ನಾನು ನೀನು ಜೀವನವನ್ನು ಸಾಧಿಸುವುದಕ್ಕೆ ಸಾಧ್ಯನಾ? ಯಾಕಂದ್ರೆ ಈ ಲೋಕವು ಶಾಶ್ವತ ಅಲ್ಲವೇ ಅಲ್ಲ. ಈ ಲೋಕವು ನಮಗೆ ಸೇರಿದ್ದೇ ಅಲ್ಲ. ಯಾಕಂದ್ರೆ ದೇವರು ಮಣ್ಣಿನಿಂದ ಸೃಷ್ಟಿ ಮಾಡಿರೋದ್ರಿಂದ ನಾವು ಮಣ್ಣಿಗೆ ಹೋಗ್ತೀವಿ ಹೊರತು ನಾವು ಬೇರೆ ಎಲ್ಲಿಗೂ ಹೋಗೋದಿಲ್ಲ. ಆದರೆ ಆತ್ಮ ಮಣ್ಣಿಗೆ ಸೇರಿದ್ದಲ್ಲ, ಅದು ದೇವರಿಗೆ ಸೇರಲ್ಪಟ್ಟದ್ದಾಗಿದೆ, ದೇವರಿಗೆ ಸೇರಿರುವಂಥದ್ದಾಗಿದೆ ಎಂಬುದು ಕುರಿತಾಗಿ ಈ ದಿನಮಾನಗಳಲ್ಲಿ ನಾನು ನೀನು ಹಂಚಿಕೊಳ್ಳುವುದಕ್ಕೆ ಸಾಧ್ಯ ಎಂಬುದು ಕುರಿತಾಗಿ ನಾನು ಹೇಳುವಂಥದ್ದಾಗಿದೆ. ನೋಡ್ರಿ ಪ್ರಿಯ ಸಹೋದರ ಸಹೋದರರೇ, ನಾನು ಹೇಳುವುದು ಒಂದೇ ಒಂದು, ನಾನು ಹೇಳ್ತಾ ಇರೋದು ಒಂದೇ ಒಂದು ವಿಷಯ. ನಾನು ಒಂದು ಕಾಲದಲ್ಲಿ ಆ ರೀತಿಯಾಗಿದ್ದೆ. ಯಾವ ದೇವರ ಮೇಲೂ ನಾವು ನನ್ನ ನಂಬಿಕೆ ಇಡ್ತಿರ್ಲಿಲ್ಲ. ನನ್ನದು ಏನಾಗಿತ್ತು ಅಂದ್ರೆ, ನನಗೆ ಅಂತ ಒಬ್ರು ದೇವರಿದ್ದಾರೆ, ಆ ದೇವರಿಗೆ ಕೈ ಮುಗಿಬೇಕು, ಸಮಯ ಕೊಡಬೇಕು ಅಷ್ಟೇ ಹೊರತು ಯಾರು ನಿಜವಾದಂಥ ದೇವರು ಎಂಬುದು ನನಗೆ ಗೊತ್ತಿರಲಿಲ್ಲ. ನಿಜವಾದಂಥ ದೇವರನ್ನು ಹೇಗೆ ಹುಡುಕಬೇಕು ಎಂಬುದನ್ನು ನನಗೆ ಗೊತ್ತಿಲ್ಲ. ಆ ನಿಜವಾದಂಥ ದೇವರು ಯಾರೆಂದು ನಾನು ಊಹಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ. ನೋಡ್ರಿ, ಆ ರೀತಿಯಾಗಿರುವಾಗ ನನ್ನ ಜೀವನವೆಲ್ಲ ಇಡೀ ಲೋಕಕ್ಕಾಗಿನೇ ತ್ಯಾಗ ಮಾಡಿದ್ದಾಯ್ತು. ನೋಡ್ರಿ, ಆ ರೀತಿಯಾಗಿರ್ಬೇಕಾದ್ರೆ ನೋಡ್ರಿ, ನನಗೆ ಹಲವಾರು ಸಮಸ್ಯೆಗಳು ಬಂದಾಗ, ಒಂದು ಕಾಲಗಳಲ್ಲಿ ನಾನು ಸಾಯಬೇಕಾದಂಥ ಪರಿಸ್ಥಿತಿ ಬಂದಾಗ, ಆ ಪರಿಸ್ಥಿತಿಯಲ್ಲಿ ಯಾರೋ ಒಬ್ಬರು ವ್ಯಕ್ತಿ ನನಗೆ ಹೇಳಿದ್ರು, ಈ ರೀತಿಯಾಗಿ ಕ್ರಿಸ್ತನಿದ್ದಾನೆ, ಆ ಕ್ರಿಸ್ತನ ಸೇವೆ ಮಾಡೋರು ಒಬ್ರು ಬಂದಿದ್ದಾರೆ, ಅವರ ಬಳಿಗೆ ಹೋಗ್ರಿ, ಅಲ್ಲಿ ಪ್ರಾರ್ಥನೆ ಮಾಡ್ರಿ, ಸಭೆಗೆ ಹೋಗ್ರಿ, ನಿಮ್ಗೆಲ್ಲನೂ ಒಳ್ಳೇದಾಗುತ್ತೆ ಅಂತ ಯಾರೋ ಮುಖಾಂತರವಾಗಿ ನಾನು ತಿಳಿಯಲ್ಪಟ್ಟಾಗ, ಅವಾಗ ನನ್ನಲ್ಲಿದ್ದಂಥದ್ದು ಒಂದೇ ಒಂದು ಏನು ಗೊತ್ತಾ, ಇಷ್ಟು ವರ್ಷದಿಂದ ನಾನು ದೇವರನ್ನ ಆರಾಧನೆ ಮಾಡ್ತಾ ಇದ್ದೀನಿ, ನಾನು ಆರಾಧನೆ ಮಾಡ್ತಾ ಇರುವಂತ ದೇವರೇ ನನಗೆ ಬದುಕ್ಸಕ್ ಆಗ್ಲಿಲ್ಲ, ಇದು ಯಾರಪ್ಪ ಹೊಸ ದೇವರು, ಇವನು ಬದುಕ್ಸಕ್ಕಾಗ ಸಾಧ್ಯನಾ ಅಂತ ನನ್ನಲ್ಲಿ ಹಲವಾರು ವಿಷಯಗಳು ಓಡ್ತಾ ಇತ್ತು. ಆದ್ರೆ ಅವ್ರು ಹೇಳಿದ್ದಂತ ಏನು ವಿಷಯ ಗೊತ್ತಾ, ಬಂದು ನೋಡಿ, ಬಂದು ನೋಡಿ, ಸ್ವಲ್ಪ ಸಮಯವನ್ನು ಕೊಟ್ಟು ನೋಡಿ ಅಂತ ಹೇಳಿದ್ರು. ಆವಾಗ ನಾನು ಸಭೆಗೆ ಹೋಗೋದಕ್ಕೆ ಶುರು ಮಾಡಿದೆ. ಆ ಸಭೆಗೆ ಹೋದ್ಮೇಲೆ ನನ್ನಲ್ಲಿ ಏನೋ ಒಂದು ವಿಧವಾದಂಥ ಚೇಂಜಸ್ ಕಾಣ್ತಾ ಬಂತು, ನನ್ನಲ್ಲಿ ಏನೋ ಒಂದು ವಿಧವಾದಂಥ ಬದಲಾವಣೆ ಕಾಣಕ್ ಬಂತು. ಅವಾಗ ನಾನೇನ್ ಮಾಡಿದೆ ಅಂದ್ರೆ, ಏನಿರ್ಬೋದು ಇದರಲ್ಲಿ ಉದ್ದೇಶ, ಏನಿರ್ಬೋದು ಅನ್ಕೊಂಡು ನಾನೇನು ಮಾಡಿದೆ, ಎಲ್ಲಾ ದೇವರಲ್ಲೂ ಇವರು ಒಂದು ದೇವರೇ ಅನ್ಕೊಂಡು ನಾನು ಬಹಳ ವರ್ಷನೇ ಎಲ್ಲಾ ದೇವರಲ್ಲೂ ಒಬ್ರು ಅನ್ಕೊಂಡ್ ಬಂದೆ. ಆಮೇಲೆ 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 ನಾನು ಯೇಸು ಸ್ವಾಮಿಯನ್ನು ಆರಾಧನೆ ಮಾಡೋದಕ್ಕೆ ಬಿಟ್ಟಾಗ ಎಲ್ಲಾ ದೇವರಿಗಿಂತಲೂ ಬೆಸ್ಟ್ ಆದಂತ ದೇವ್ರು ಅಂತ ನಾನು ಅನ್ಕಂಡೆ. ಆದ್ರೆ ನಾನು ಇನ್ನು ಬೇರೆ ದೇವ್ರು ಇಲ್ಲ ಅಂತ ಹೇಳಲಿಲ್ಲ, ಎಲ್ಲಾ ದೇವ್ರಿಗಿಂತಲೂ ಬೆಸ್ಟ್ ಆದಂತ ದೇವ್ರು ಇವರೇ ಅನ್ಕೊಂಡು ನಾನ್ ಬಂದೆ. ಯಾಕೆ ಎಷ್ಟೋ ಸುಮಾರು ವರ್ಷಗಳು ಆಮೇಲೆ ಆಮೇಲೆ ನನಗೆ ಗೊತ್ತಾಯ್ತು ನಿಜವಾದಂತ ದೇವರು ಈತನೇ ಎಂಬುದನ್ನು ಗೊತ್ತಾಯ್ತು. ಅವಾಗ್ಲಿಂದಲೇ ಸಂಪೂರ್ಣವಾಗಿ ಎಲ್ಲ ಈ ಲೋಕದಲ್ಲಿ ಇರುವಂತ ಎಲ್ಲಾ ದೇವತೆಗಳನ್ನು ಬಿಟ್ಟು ಜೀವಂತವಾಗಿ ನನ್ನ ಜೊತೆಯಲ್ಲೇ ವಾಸವಾಗಿರುವಂತ ದೇವರ ಮೇಲೆ ನಾನು ನಂಬಿಕೆಯನ್ನಿಟ್ಟು ಆ ದೇವರಿಗೆ ನಾನು ಬಲವಾಗಿ ಹಿಡಿದುಕೊಂಡೆ. ನೋಡ್ರಿ, ನಾನು ದೇವರಿಗೆ ಕೊಟ್ಟಂತ ಕಾಣಿಕೆ ಏನು ಇಲ್ವೇ ಅಲ್ಲ. ನಾನು ದೇವರಿಗೆ ಸಂಪೂರ್ಣವಾಗಿ ಕೊಟ್ಟಂತ ಕಾಣಿಕೆ ಏನು ಎಂಬುದನ್ನು ನೋಡುವುದೇ ಆದ್ರೆ ನೀವೆಲ್ಲರೂ ನಗೋದಕ್ಕೆ ಶುರು ಮಾಡ್ಬಿಡ್ತೀರ. ಯಾಕೆ ಗೊತ್ತಾ? ನಾನು ಕೊಟ್ಟಂತ ಕಾಣಿಕೆ, ನಾನು ಸೇದ್ತಾ ಇದ್ದಿದ್ದು ಬೀಡಿ ಸಿಗರೇಟು, ಎಲೆ ಅಡಿಕೆ, ಪಾನ್ ಪರಾಕು, ನಾನು ಹೊಡಿತಾ ಇರೋದು ಎಣ್ಣೆ, ಇದನ್ನೇ ನಾನು ದೇವರಿಗೆ ಕಾಣಿಕೆಯನ್ನಾಗಿ ಕೊಟ್ಟೆ. ಏನ್ ಕಾಣಿಕೆ ಗೊತ್ತಾ? ದೇವರೇ, ಇದನ್ನ ನಾನು ಸಂಪೂರ್ಣವಾಗಿ ಬಿಟ್ಬಿಡ್ತೀನಿ, ಇನ್ಮೇಲೆ ನಾನು ನಿನ್ನ ಸೇವೆ ಮಾಡ್ತೀನಿ ಎಂಬುದಾಗಿ ನನ್ನಲ್ಲಿರುವಂತ ಕೆಟ್ಟ ಚಟಗಳನ್ನೇ ನಾನು ದೇವರಿಗೆ ಕಾಣಿಕೆಯನ್ನಾಗಿ ಕೊಟ್ಟೆ. ನೋಡ್ರಿ, ಅದನ್ನು ದೇವರು ಅಂಗೀಕರಿಸಿಕೊಂಡ. ಯಾಕೆ ಹೇಳಿ? ಒಬ್ಬ ಮನುಷ್ಯನು ಹೇಗೆ ಬದಲಾಗುತ್ತಾನೆ ಎಂಬುದು ಕುರಿತಾಗಿನೇ ದೇವರು ಸಂತೋಷವುಳ್ಳವನಾಗಿ. ನೋಡ್ರಿ, ನಾನು ಕೊಟ್ಟಂತ ಕಾಣಿಕೆ ಅದು ನನ್ನ ಜೀವಿತ ಕುರಿತಾಗಿ ಕಾಣಿಕೆ ಅಲ್ಲ, ಬಿಡಬೇಕಾದಂಥ ಕೆಟ್ಟ ಚಟಗಳನ್ನು ನಾನು ಬಿಟ್ಟೆ, ಬಿಡಬೇಕಾದಂಥ ಸ್ವಭಾವಗಳನ್ನು ನಾನು ಬಿಟ್ಟೆ. ಯಾಕಂದ್ರೆ ಇವತ್ತಿಗೂ ಸಹ ನಿಮ್ಮಲ್ಲಿ ಅಂಥ ಪರಿಸ್ಥಿತಿಯಲ್ಲಿ, ಅಂಥ ಚಟದಲ್ಲಿ, ಅಂಥ ದುಷ್ಟನ ಕಾರ್ಯಗಳಲ್ಲಿ ಇರೋರು ಅನೇಕರಿದ್ದೀರಾ. ನೀವೆಲ್ಲ ಬದಲಾಯಿಸಲ್ಪಟ್ಟು ನೋಡ್ರಿ, ಆ ದೇವರ ಕರೆಗೆ ನಿಮ್ಮನ್ನೆಲ್ಲ ಕೊಟ್ಟು ನೋಡ್ರಿ, ಆ ದೇವರು ನಿಮ್ಮನ್ನು ನಡೆಸುವಂತ ವಿಧ ಹೇಗಿರುತ್ತದೆ ಎಂಬುದನ್ನು ನೀವು ನೋಡುವುದೇ ಆದರೆ ದೇವರು ಅದ್ಭುತವಾಗಿ ನಮ್ಮನ್ನು ನಿಮ್ಮನ್ನು ನಡೆಸುವವನಾಗಿದ್ದಾನೆ. ಸಾಧ್ಯವಾದರೆ ನಾನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾದಂಥ ಸಾಕ್ಷಿಗಳನ್ನು, ನನ್ನ ಕುರಿತಾದಂಥ ಸಾಕ್ಷಿಗಳನ್ನು, ನಾನು ಹೇಗೆ ಮೊದಲನೇದಾಗಿ ಇದ್ದೆ, ಹೇಗೆ ನಾನು ದೇವರ ಕಡೆಗೆ ಬಂದೆ ಎಂಬುದು ಕುರಿತಾಗಿ ನಾನು ನನ್ನ ಸಾಕ್ಷಿಯನ್ನು ನಾನು ಹೇಳುವಂತನಾಗಿದೆ. ಆದ ಆ ನಂತರ ನನ್ನ ಕುಟುಂಬದಲ್ಲಿ ನನ್ನ ಒಡ ಹುಟ್ಟಿದವರು ಹೇಗೆ ಬಂದರು, ಹೇಗೆ ಕ್ರಿಸ್ತನನ್ನು ಆರಿಸಿಕೊಂಡ್ರು, ನನ್ನ ಕುಟುಂಬದಲ್ಲಿ ಹೇಗೆ ದೇವರನ್ನು ಆರಿಸಿಕೊಂಡ್ರು ಎಂಬುದನ್ನು ನಾನು ಸ್ವಲ್ಪ ಸ್ವಲ್ಪವಾಗಿ ನಿಮಗೆ ಡೇ ಬೈ ಡೇ ಬೈ ನಾನು ನನ್ನ ಸಾಕ್ಷಿ ಮತ್ತು ನನ್ನ ಕುಟುಂಬದ ಸಾಕ್ಷಿ, ನನ್ನ ಒಡ ಹುಟ್ಟಿದವರ ಸಾಕ್ಷಿಯನ್ನು ನಿಮ್ಮ ಮುಂದೆ ನಾನು ಹಂಚಿಕೊಳ್ಳುವನಾಗಿರ್ತೀನಿ. ಯಾಕೆ ಅಂದ್ರೆ ಇದರಿಂದ ನಿಮಗೆ ಆಶೀರ್ವಾದವಾಗಿರ್ಬೋದು.
ಎಂಬುದು ಕುರಿತಾಗಿ ಈ ವೇದ ವಾಕ್ಯವನ್ನು ಹಂಚಿಕೊಳ್ಳುವುದಕ್ಕೆ ದೇವರು ಸಹಾಯವನ್ನು ಮಾಡಿಕೊಟ್ಟಂತ ದೇವರು ಈ ಸಮಯವನ್ನು ತ್ಯಾಗ ಮಾಡಿ ಇದರಲ್ಲಿ ಈ ಲೈವಲ್ಲಿ ಬಂದಿರೋರು ಎಲ್ಲರನ್ನು ನಿನ್ನ ಪಾ ಯೇಸು ಕ್ರಿಸ್ತನ ಪಾದಗಳಿಗೆ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಂಡವನಾಗಿದ್ದೀನಿ. ನಾವು ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಆಕಾಶ ಭೂಮಿಯನ್ನು ಸೃಷ್ಟಿ ಮಾಡಿದಂಥ ನನ್ನ ದೇವರೇ, ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಬೆಳಗಿನ ಜಾವದಲ್ಲಿ ಕೊಟ್ಟಂತ ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ಸಮಯದವರೆಗೂ ದೇವನಪ್ಪ ವಾಕ್ಯಗಳ ಮುಖಾಂತರವಾಗಿ ನೀನು ನಡೆಸಲ್ಪಟ್ಟಂತ ನಿನ್ನ ಪ್ರೀತಿಗಾಗಿ ಸ್ತೋತ್ರ ತಂದೆ. ಈ ಲೈವಲ್ಲಿ ಇರೋರು, ವಾಟ್ಸಪ್ನಲ್ಲಿ ಬರೋರು, ಇನ್ನು ಯಾರ್ಯಾರಿಗೆ ಶೇರ್ ಮಾಡ್ತಾರೋ ಅವರೆಲ್ಲರಿಗೂ ದೇವರೇ ನೀನು ಸಹ ಮಾಡು. ಅವರು ನಂಬಿಕೆಯಲ್ಲಿ ನೆಲೆಯಾಗಿ ನಿಲ್ಲುವಂತೆ ಏಸಯ್ಯ ನೀನು ಬಲಪಡಿಸಬೇಕೆಂಬುದಾಗಿ ಪ್ರಾರ್ಥಿಸ್ತೀನಿ. ಯಾರ್ಯಾರು ಅನಾರೋಗ್ಯದಲ್ಲಿದ್ದಾರೋ, ಅಸ್ವಸ್ಥರಾಗಿದ್ದಾರೋ, ಬಲ ಇಲ್ಲದೆ ಇದ್ದಾರೋ ಅವರೆಲ್ಲರಿಗೂ ದೇವರಪ್ಪ ಪೂರ್ಣ ಸ್ವಸ್ಥತೆ ಸೌಖ್ಯವನ್ನು ಕೊಟ್ಟು ಬಿಡುಗಡೆಯನ್ನು ಕೊಟ್ಟು ದೇವನಪ್ಪ ನಿನ್ನಲ್ಲಿ ನೆಲೆಯಾಗಿ ನಿಲ್ಲುವಂತೆ ದೇವನೇ ನೀನ್ ಮಾಡಬೇಕೆಂಬುದಾಗಿ ಪ್ರಾರ್ಥಿಸಿ. ನೀನು ಹಾಗೆ ಮಾಡಿದಕ್ಕಾಗಿ ಸ್ತೋತ್ರ, ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ನನ್ನನ್ನು ತಗ್ಗಿಸಿ ನೀನು ಹೆಚ್ಚಿಸಲ್ಪಟ್ಟಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಘನತೆ ಮಾನ ಮಹಿಮೆ ಎಲ್ಲ ನಿನ್ನ ಕರಗಳಿಗೆ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇನೆ, ಕೇಳು ನಮ್ಮ ತಂದೆ. ಆಮೆನ್. ಯೇಸು ಕ್ರಿಸ್ತನು ನಿಮ್ಮೆಲ್ಲರ ಜೊತೆಯಲ್ಲಿ ನಿರಂತರವಾಗಿರಲಿ. ಆಮೇನ್, ಆಮೇನ್, ಆಮೇನ್. ದೇವರು ನಿರಂತರವಾಗಿ ನಿಮ್ಮನ್ನು.